ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಮೀನು ಸಾಂಬಾರನ್ನ ಮನೇಲೇ ರುಚಿಯಾಗಿ ಹೇಗೆ ಮಾಡೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದಕ್ಕೆ ನಾನು 1 kgಯಷ್ಟು ಕಾಟ್ಲಾ ಫಿಶ್ ತಗೊಂಡಿದ್ದೀನಿ. ಇದರಲ್ಲಿ ನಾನು ಬರೀ ಸಾಂಬಾರಿಗೆ ತಲೆ ಮತ್ತು ಬಾಲ ಏನಿದೆ ಅದನ್ನು ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಮಿಕ್ಕಿದ ಪೀಸ್ಗಳನ್ನೆಲ್ಲ ನಾನು ತವಾ ಫ್ರೈ ಮಾಡಿದ್ದೀನಿ. ಅದು ಆಲ್ರೆಡಿ ಹಳೆ ವಿಡಿಯೋದಲ್ಲಿ ಇದೆ, ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಫಿಶ್ ತವಾ ಫ್ರೈನೂ ಹೇಗೆ ಮಾಡೋದು ಅನ್ನೋದನ್ನ ನೀವು ನೋಡ್ಬೋದು. ಇವಾಗ ನಾನು ಫಸ್ಟಿಗೆ ತಲೆ ಸಾಂಬಾರು ಹೇಗೆ ಮಾಡೋದು ಫಿಶ್ದು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ನಾನಿವಾಗ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಪ್ಯಾನ್ಗೆ 2 ಸ್ಪೂನಷ್ಟು ಎಣ್ಣೆ ಹಾಕಿ ಈ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಅದಕ್ಕೆ 1 ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಎಣ್ಣೆಯಲ್ಲಿ ಚೆನ್ನಾಗಿ ಸಿಡಿಬೇಕು. ಸಿಡಿದ ಮೇಲೆ ಇದಕ್ಕೆ ಮೇನು Fish Sambar ಅಂತ ಅಂದರೆ ಕರ್ಬೇವು ಸೊಪ್ಪು ಮತ್ತು ಈರುಳ್ಳಿ ಇದಕ್ಕೆ ಒಳ್ಳೆ ಟೇಸ್ಟು ನಮಗೆ ಕೊಡುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಒಂದು ಇಡಿಯಷ್ಟು ನಾನು ಕರಿಬೇವು ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ 2 ಸ್ಪೂನಷ್ಟು ಧನಿಯಾ, ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಕಾಳುಮೆಣಸು, ಹಾಗೆ ಒಂದು 4ರಿಂದ 5 ಕಾಳಷ್ಟು ಮೆಂತ್ಯ ಹಾಕೋತಾ ಇದ್ದೀನಿ. ಒಂದು 5ರಿಂದ 6 ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಅದೇ ಎಣ್ಣೆಲಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮಗೆ ಸ್ವಲ್ಪ ಖಾರ ಬೇಕು ಅಂತ ಅಂದರೆ ಒಣಮೆಣ್ಸಿನ್ಕಾಯಿನ ಇನ್ನೊಂದೆರಡು ಮೂರು ನೀವು ಹಾಕೊಬೋದು. ಇಲ್ಲದೇ ಇದಕ್ಕೆ ನಾನು ಕೊನೆಯಲ್ಲಿ ಸಾಂಬಾರು ಪೌಡ್ರೂ ಹಾಕ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಖಾರನ ನೋಡಿ ಹಾಕೋಬೇಕಾಗತ್ತೆ. ಸೊ ಇವಾಗ ಇಷ್ಟನ್ನು ನಾನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ 2 ಈರುಳ್ಳಿನ ನಾನು ಉದ್ದುದಾಗಿ ಕಟ್ ಮಾಡಿ ಇದ್ದೀನಿ. ಹಾಗೆ ಒಂದು ಫುಲ್ಲು ಉಂಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಇದೆಲ್ಲನೂ ಹಾಕಿ ನೀಟಾಗಿ ಇದನ್ನು ಫ್ರೈ ಮಾಡಬೇಕಾಗತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕಾಗತ್ತೆ. ನಾವು ಯಾವುದೇ ಒಂದು ಸಾಂಬಾರಾಗಲಿ ತಿಂಡಿ ಆಗಲಿ ಮಾಡಬೇಕಾದ್ರೆ ಈ ರೀತಿ ನೀಟಾಗಿ ಒಂದು ಸಲ ನಾವು ಫ್ರೈ ಮಾಡಿ ಮಾಡೋದ್ರಿಂದ ಟೇಸ್ಟು ನಾವು ನಾರ್ಮಲಾಗಿ ಮಾಡೋದಕ್ಕಿಂತ ಸ್ವಲ್ಪ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗ್ತಿದೆ ಅಂದಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಆ ಅರಿಶಿನ ಎಲ್ಲ ಈರುಳ್ಳಿಗೂ ಆಗೋ ಥರ ನೀಟಾಗಿ ಫ್ರೈ ಮಾಡಬೇಕು. ಸೊ ಅರಿಶಿನ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಮತ್ತು ಕರಿಬೇವು ಸೊಪ್ಪಿನ ಪ್ರಮಾಣ ಜಾಸ್ತಿ ಇರೋದ್ರಿಂದ ನಮಗೆ ಮೀನು ಸಾಂಬಾರು ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇವಾಗ ನೋಡಿ, ಇಷ್ಟು ನೀಟಾಗಿ ಅರಿಶಿನ ಎಲ್ಲ ಈರುಳ್ಳಿಗೂ ಆಗೋ ಥರ ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ನಾವು ಇದನ್ನು ನೀಟಾಗಿ ಹುರ್ಕೋಬೇಕಾಗತ್ತೆ. ಕೊನೆಯಲ್ಲಿ ಹುರ್ದಾಗಿ ಎಲ್ಲ ಆಗಿದೆ ಅಂದಮೇಲೆ ಒಂದು ಅರ್ಧ ಹೋಳು ಕಾಯಿ ತುರಿನ ನಾನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಸ್ವಲ್ಪ ನಾವು ಹುಣ್ಸೆಹಣ್ಣು ಹಾಕೋಬೇಕಾಗತ್ತೆ. ಮೇನು ನಮಗೆ ಮೀನು ಸಾರು ಅಂತ ಅಂದರೆ ಹುಳಿ ಚೆನ್ನಾಗಿರಬೇಕು. ನಿಮ್ಮ ಮನೇಲಿ ಏನಾದರೂ ಹುಣ್ಸೆಹಣ್ಣು ತುಂಬ ಹುಳಿ ಇದೆ ಅಂದರೆ ಸ್ವಲ್ಪ ಪ್ರಮಾಣ ಕಡಿಮೆ ಮಾಡಿ ಹಾಕೋದನ್ನ, ಇಲ್ಲ ಕರೆಕ್ಟಾಗಿ ಪರವಾಗಿಲ್ಲ ಇದೆ ಅಂತ ಅಂದರೆ ಒಂದು ಇಡಿಯಷ್ಟು ಅಂದರೆ ಒಂದು ಅರ್ಧ ಉಂಡೆ ಆಗೋ ಅಷ್ಟು ನಿಮ್ಮ ಕೈಯಲ್ಲಿ ಹುಣಸೆಹಣ್ಣು ಹಾಕೋದ್ರಿಂದ ನಿಮಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಹುಣಸೆಹಣ್ಣು ಮೇಲೂ ಡಿಪೆಂಡ್ ಆಗುತ್ತೆ. ನಿಮಗೆ ತುಂಬ ಹುಳಿ ಇತ್ತು ಅಂದರೆ ಪ್ರಮಾಣ ಕಡಿಮೆ ಮಾಡ್ಕೊಳ್ಳಿ, ಇಲ್ಲ ತೀರಾ ಹುಳಿ ಆದರೂ ಕೆಲವರು ಇಷ್ಟಪಡಲ್ಲ. ಹಾಗಾಗಿ ನೆಕ್ಸ್ಟು ಎಲ್ಲ ಫ್ರೈ ಆದಮೇಲೆ ನಾವು ಗ್ಯಾಸ್ ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಇನ್ನೊಂದು ಸ್ವಲ್ಪ ಬೆಚ್ಚಗಿದೆ ಅಂದಾಗಲೇ ರುಬ್ಕೊಂಡ್ರು ಏನೂ ಪರವಾಗಿಲ್ಲ. ಇವಾಗ ತಣ್ಣಗಾಗಿದೆ ಫ್ರೈ ಮಾಡಿರೋ ಐಟಮ್ ಎಲ್ಲ, ಹಾಗಾಗಿ ಅದನ್ನು ನಾನು ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೈಸ್ ಪೇಸ್ಟಾಗಿ ಇದನ್ನು ರುಬ್ಕೊಬೇಕು. ಸೊ ಅದು ನೈಸ್ ಪೇಸ್ಟು ಅದು ಹೇಗಿರುತ್ತೆ ಅಂತ ಅಂದರೆ ಕನ್ಸಿಸ್ಟೆನ್ಸಿನ ನಾನು ಮಿಕ್ಸಿ ಆದಮೇಲೆ ನಾನು ತೋರಿಸ್ತೀನಿ. ಇವಾಗ ನಾನು ರುಬ್ಕೊಂಡು ಬಂದಾಗಿದೆ. ಇದಾದಮೇಲೆ ನೋಡಿ ಪೇಸ್ಟ್ ಕನ್ಸಿಸ್ಟೆನ್ಸಿ ಹೆಂಗಿರಬೇಕು, ತರಿ ತರಿಯಾಗಿರಬಾರ್ದು, ನೈಸ್ ಪೇಸ್ಟಾಗಿ ಇರಬೇಕು. ಇದರಿಂದ ನಿಮಗೆ ತಿನ್ನೋದಕ್ಕೆ ರುಚಿ ತುಂಬ ಚೆನ್ನಾಗಿ ಇರುತ್ತೆ. ಮಧ್ಯ ಮಧ್ಯ ಕಾಯಿ ಸಿಗೋದು, ಕಾಳು ಸಿಗೋದು ಈ ಥರ ಏನೂ ಅನಿಸಲ್ಲ. ಪರ್ಫೆಕ್ಟ್ ಸಾಂಬಾರು ನಿಮಗೆ ರೆಡಿ ಆಗುತ್ತೆ. ನೆಕ್ಸ್ಟು ಒಂದು ಗ್ಯಾಸ್ ಸ್ಟವ್ನ ಹಚ್ಕೊಂಡು ಅದ್ರ ಮೇಲೆ ನೀವು ಎಷ್ಟು ಪ್ರಮಾಣ ಜನಕ್ಕೆ ನಿಮಗೆ ಬೇಕಾಗುತ್ತೆ ಅಷ್ಟು ಪ್ರಮಾಣದ ಪಾತ್ರೆ ನೀವು ಇಟ್ಕೊಬೇಕಾಗತ್ತೆ. ಅದಕ್ಕೆ ನಾನು 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ನಿಮ್ಮ ಬರೀ ತಲೆಯಲ್ಲೇ ಬೇಡ ಅಂತ ಅಂದರೆ ಎಲ್ಲ ಪೀಸಲ್ಲೂ ಇದೇ ಪ್ರೊಸೀಜರಲ್ಲೇ ನೀವು ಮೀನು ಸಾಂಬಾರು ಮಾಡ್ಕೋಬೇಕಾಗತ್ತೆ. ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡು ಅದನ್ನು ಎಣ್ಣೆಲಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಒಂದೇ ಒಂದು ಒಣಮೆಣಸಿನ್ಕಾಯಿನ ಮಧ್ಯ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಜಸ್ಟು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಅದನ್ನು ನಾನು ಹಾಕ್ಕೊಂಡು ಜಸ್ಟ್ 2 ಸ್ಪೂನ್ ಎಣ್ಣೆ ಹಾಕಿರೋದು ಚೆನ್ನಾಗಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಕಲರ್ ಅದು ಚೇಂಜ್ ಆಗಬೇಕು, ಈರುಳ್ಳಿ ಕಲರು, ಅಲ್ಲಿ ತನಕ ನೀಟಾಗಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಈರುಳ್ಳಿ ಕಲರ್ ಬಿಟ್ಟಿದೆ, ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಏನು ರುಬ್ಬಿರ್ತೀರ ಮಿಶ್ರಣ ಅದನ್ನು ಒಗ್ಗರಣೆಗೆ ಹಾಕಿ ಫಸ್ಟೇ ನೀರು ಹಾಕಬಾರ್ದು, ಆಯಿತಾ? ಫಸ್ಟೇ ನೀರು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅದು ಹಸಿ ವಾಸನೆ ಹಾಗೇ ಇರುತ್ತೆ. ಅದರಿಂದ ಎಣ್ಣೆಗೆ ಡೈರೆಕ್ಟು ನೀವು ಮಸಾಲೆ ಪೇಸ್ಟು ರುಬ್ಕೊಂಡಿರೋದು ಏನಿರುತ್ತೆ ಅದನ್ನು ಹಾಕಿ 1ರಿಂದ 2 ನಿಮಿಷ ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಬಾಡಿಸ್ಬೇಕಾಗತ್ತೆ. ಹಸಿ ವಾಸನೆ ಎಲ್ಲ ಹೋಗೋದ್ರಿಂದ ನಿಮಗೆ ಸಾಂಬಾರು ಚೆನ್ನಾಗಿರುತ್ತೆ. ಸೊ ಚುಂಗು ವಾಸನೆ ಆಗಲಿ, ಫಿಶ್ ಹಾಕಿದ್ಮೇಲೆ ಒಂಥರ ತಿನ್ನೋಕ್ಕಾಗಲ್ಲ ಅನ್ನೋ ಥರ ಬರಲ್ಲ. ಯಾಕಂದರೆ ಮೇಯ್ನು ನಮಗೆ ರುಬ್ಬಿರೋ ಅಂಥ ಮಸಾಲೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ಥರ ಕುದಿ ಬಂದಮೇಲೆ ಅದೇ ಮಿಕ್ಸಿ ಜಾರಿಗೆ ನಾನು ಎಷ್ಟು ನೀರು ಬೇಕೋ ಅಷ್ಟನ್ನು ಒಂದು ಸಲ ಹಾಕ್ಕೊಂಡಿದ್ದೀನಿ. ಅಂದರೆ ಫಸ್ಟೇ ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಕಡಿಮೆ ನೀರೇ ಹಾಕ್ಕೊಂಡು ಥಿಕ್ನೆಸ್ ಹೆಂಗೆ ಬರುತ್ತೆ ಅನ್ನೋದನ್ನ ನೀವು ನೋಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಸ್ವಲ್ಪ ಗಟ್ಟಿ ಇರೋದ್ರಿಂದ ನಾನು ಇನ್ನೊಂದು ಸ್ವಲ್ಪ ನೀರನ್ನ ಹಾಕೋತಾ ಇದ್ದೀನಿ. ಈ Fish Sambar ಮಾಡಬೇಕಾದ್ರೆ ಹೇಗೆ ಅಂತ ಅಂದರೆ ಒಂದು ಟಿಪ್ಸು, ನೀವು ಆ ಸಾಂಬಾರು ಈ ಥರ ಒಗ್ಗರಣೆ ಹಾಕಿದ ತಕ್ಷಣ ಮೀನು ಹಾಕಕ್ಕೆ ಹೋಗಬೇಡಿ. ಫಸ್ಟು ಸಾಂಬಾರು ಚೆನ್ನಾಗಿ ಕುದ್ದು ಅದು ಸ್ಮೆಲ್ ಘಮ್ ಅಂತ ಬರಬೇಕು. ಅದು ಸಾಂಬಾರು ರೆಡಿ ಇದೆ ಅಂದಾಗ ಫಿಶ್ ಹಾಕಬೇಕಾಗತ್ತೆ. ಅದಾದಮೇಲೆ ನಾನು ನೋಡಿ ಇವಾಗ 1 ಸ್ಪೂನಷ್ಟು ನಾನು ಮನೆಯಲ್ಲಿ ಖಾರದ ಪುಡಿ ಏನಿದೆ, ಬೇಳೆ ಸಾಂಬಾರು ಪುಡಿ, ನಿಮ್ಮ ಮನೇಲಿ ಏನು ಯೂಸ್ ಮಾಡ್ತೀರಾ ಆ ಬೇಳೆ ಸಾಂಬಾರು ಪುಡಿ ಅಥವಾ ಮಟನ್ ಸಾಂಬಾರು ಪುಡಿ, ಇದನ್ನು 1 ಸ್ಪೂನು 1.5 ಸ್ಪೂನು ಖಾರಕ್ಕೆ ಹಾಕ್ಕೊಳ್ಳಿ.
ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಅದನ್ನು ಬಿಡಬೇಕಾಗತ್ತೆ. ಫಸ್ಟು ಸಾಂಬಾರು ನಮಗೆ ರೆಡಿ ಮಾಡ್ಕೋಬೇಕು. ಫಿಶ್ ಸಾಂಬಾರು ಮಾಡ್ತೀರಾ, ಮೀನು ಸಾಂಬಾರು ಮಾಡ್ತೀರಾ ಅಂತ ಅಂದರೆ ಸಾಂಬಾರು ಚೆನ್ನಾಗಿ ಕುದ್ದಿ ಅದು ಘಮ್ ಅಂತ ಸ್ಮೆಲ್ ಬಂದು ಪರ್ಫೆಕ್ಟ್ ಸಾಂಬಾರು ರೆಡಿಯಾಗಿದೆ ಅನ್ನೋ ಅದಕ್ಕೆ ನೀವು ಅದನ್ನು ಕುದಿಸ್ಕೋಬೇಕಾಗತ್ತೆ. ಯಾಕಂದರೆ ಮೀನು ನಿಮಗೆ 2 ನಿಮಿಷ 3 ನಿಮಿಷದಲ್ಲೇ ಬೆಂದುಬಿಡತ್ತೆ. ಸೊ ಕಲಸೋಗ್ಬಿಡತ್ತಲ್ವ, ಹಾಗಾಗಿ ಫಸ್ಟು ಸಾಂಬಾರನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ ಚೆನ್ನಾಗಿ ಕುದೀತಿದೆ, ಪರ್ಫೆಕ್ಟ್ ಸಾಂಬಾರು ಆಗಿದೆ. ಸೊ ಉಪ್ಪು ಹುಳಿ ಖಾರ ಎಲ್ಲ ಒಂದ್ಸಲ ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು ಕಡಿಮೆ ಇತ್ತು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಖಾರ ಕಡಿಮೆ ಇತ್ತು ಅಂದರೆ ಸ್ವಲ್ಪ ಖಾರ ಹಾಕ್ಕೊಳ್ಳಿ. ಸೊ ಇದಾದಮೇಲೆ ಅಕಸ್ಮಾತ್ ನಿಮಗೆ ಉಪ್ಪು ಖಾರ ಎರಡೂ ಜಾಸ್ತಿ ಆಗೋಯ್ತು ಅಂತ ಅಂದರೆ ಇನ್ನೊಂದು ಸ್ವಲ್ಪ ಹುಣ್ಸೆಹಣ್ಣು ಹುಳಿ ಬಿಟ್ಕೊಳ್ಳಿ, ಅಥವಾ ಒಂದು ಸ್ವಲ್ಪ ಕಾಯಿನ ನೀವು ರುಬ್ಬಿ ಹಾಕೋಬೇಕಾಗತ್ತೆ ಖಾರ ಕಡಿಮೆ ಆಗೋದಕ್ಕೆ. ಈಗ ನೋಡಿ ಚೆನ್ನಾಗಿ ಕುದೀತಿದೆ, ಪರ್ಫೆಕ್ಟ್ ಸಾಂಬಾರು ರೆಡಿ ಆಗ್ತಾಯಿದೆ. ಸೊ ಇದನ್ನು ನೀಟಾಗಿ ಒಂದ್ಸಲ ಸ್ಪೂನಿಂದ ಈ ಥರ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿದೆ, ನಿಮಗೆ ಸಾಂಬಾರು ರೆಡಿ ಆಗಿದೆ ಅಂದಮೇಲೆ ಮೀನು ಏನಿರುತ್ತೆ ಅದನ್ನು ಒಂದೊಂದೇ ಪೀಸ್ನ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ಮೀನು ಅಂದರೆ ನಾನಿಲ್ಲಿ ತಗೊಂಡಿರೋದು ಸಾಂಬಾರಿಗೆ ಬರೀ ತಲೆ ಮತ್ತು ಬಾಲ ಮಾತ್ರ, ಹಾಗಾಗಿ ಅಷ್ಟರಲ್ಲೇ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ನಿಮ್ಮಲ್ಲಿ ಎಲ್ಲರೂ ಮೀನು ಸಾಂಬಾರು ತುಂಬ ಇಷ್ಟಪಟ್ಟು ತಿಂತಾರೆ ಅಂದರೆ ಅಷ್ಟು ಮೀನು ನೀವು ಒಂದು ದೊಡ್ಡ ಪಾತ್ರೆಯಲ್ಲೇ ಇಟ್ಕೊಂಡು ಹಾಕ್ಬೇಕಾಗತ್ತೆ. ಯಾಕಂದರೆ ನಾವು ಒಂದು ಸಲ ಹಿಂಗೆ ಮೀನನ್ನ ಹಾಕಿದ ತಕ್ಷಣ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಬೇಯೋಕ್ಕೆ ಬಿಡಬೇಕಾಗತ್ತೆ. ಯಾಕಂದರೆ ನೀವು ಒಂದೇ ಸಲ ಮೀನು ಹಾಕಿದ ತಕ್ಷಣ ಮಿಕ್ಸ್ ಮಾಡಿಬಿಟ್ರೆ ಏನಾಗುತ್ತೆ, ಕಲಸೋಗ್ಬಿಡುತ್ತೆ ನಿಮಗೆ. ಹಾಗಾಗಿ ಕಲಸೋಗ್ಬಿಟ್ರೆ ನಿಮಗೆ ಮೀನು ಏನೂ ಸಿಗಲ್ಲ, ಚೆನ್ನಾಗಿರಲ್ಲ. ಒಂದ್ಸಲ ನೀವು ಫಿಶ್ನ ಸಾಂಬಾರಿಗೆ ಹಾಕಿದ ತಕ್ಷಣ ಲಿಡ್ಡು ಮುಚ್ಚಿ ಅದಾಗದೇ ಬೇಯಕ್ಕೆ ಬಿಡಬೇಕು. ಆವಾಗ ಮೀನು ಅದು ಚೆನ್ನಾಗಿ ಬೆಂದು ಒಳಗಡೆ ಏನು ಮುಳುಗಿರುತ್ತೆ ಮೀನು ಅದು ಮೇಲೆ ಬರುತ್ತೆ. ಆವಾಗ ಪರ್ಫೆಕ್ಟಾಗಿ ನಿಮಗೆ ಮೀನು ರೆಡಿಯಾಗಿದೆ ಅಂತ ಅರ್ಥ. ಯಾಕಂದರೆ ಇದು ಬೇಗ ಬೇಯುತ್ತೆ, ಟೈಮ್ ತಗೊಳ್ಳಲ್ಲ. ಹಾಗಾಗಿ ಸಾಂಬಾರನ್ನ ಫಸ್ಟೇ ಮಾಡಿಕೊಂಡು ಮೀನು ಪೀಸ್ನ ಹಾಕಬೇಕಾಗತ್ತೆ. ಈಗ ಫೈನಲಿ ಸೂಪರ್ ಆಗಿರೋ ಅಂತಹ ಮೀನು ಸಾಂಬಾರು ರೆಡಿ ಆಯಿತು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ ತಟ್ಟೆಗೆ ಅನ್ನ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಇದನ್ನು ಒಂದು ಸಲ ನೀವು ಇದೇ ರೀತಿ ಮನೇಲಿ ಒಂದು ಸಲ ಟ್ರೈ ಮಾಡ್ಕೊಂಡು ತಿನ್ನಿ, ಹೆಂಗಿದೆ ಟೇಸ್ಟು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಇವಾಗ ನೋಡಿ ಅನ್ನ ರೆಡಿಯಾಗಿದೆ, ಫಿಶ್ ಸಾಂಬಾರು ರೆಡಿಯಾಗಿದೆ. ಸೊ ಇದನ್ನು ಬಿಸಿ ಬಿಸಿಯಾಗಿ ಹಾಕ್ಕೊಂಡು ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ. ತುಂಬ ಜನಕ್ಕೆ ಮೀನು ಸಾಂಬಾರು ಇಷ್ಟ ಆಗುತ್ತೆ. ಇದೇ ಪ್ರೊಸೀಜರಲ್ಲಿ ಮಾಡಿ ನಿಮ್ಮ ಮನೇಲಿ ಮಾಡಿಕೊಟ್ಟು ಒಂದೊಳ್ಳೆ ಕ್ರೆಡಿಟ್ನ ನೀವು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.